Hi, welcome to my channel Jaya Beyond. ನಾನು ವಿಷಯಗಳನ್ನು ನೇರವಾಗಿ ಮಾತಾಡ್ತಾ ಬರ್ತೀನಿ. ಅಂದರೆ ನನಗೆ ತೋಚದಂಗೆ ವಿಷಯಗಳನ್ನ ನೇರವಾಗಿ ಹೇಳ್ತಾ ಬರ್ತೀನಿ. ಆದರೆ ಇದೆಲ್ಲ ನನ್ನ ಲೈಫಲ್ಲಿ ನಡೆದಿದ್ದು ಅಂತಲ್ಲ, ನನ್ನ ಸುತ್ತಮುತ್ತ ನಡೆದಿದ್ದು. ಆ ಸುತ್ತಮುತ್ತ ನಾನು ಏನೇನು ನೋಡಿದ್ನೋ ಆ ವಿಷಯಗಳನ್ನ ಶೇರ್ ಮಾಡ್ತಾ ಬರ್ತೀನಿ. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಒಂದು ಏಜಲ್ಲಿ ಒಂದು ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಅಂತ ಆಗಿರುತ್ತೆ. ಅಂದರೆ ತೀವ್ರವಾಗಿ ಅಲ್ಲದೇ ಇದ್ರೂ ಸಣ್ಣ ಪುಟ್ಟದಾಗಂತೂ ಆ ಅನುಭವಗಳು ಆಗೇ ಇರುತ್ತೆ. ಆ ಅನುಭವಗಳಿಲ್ಲದೆ ಯಾವ ಹೆಣ್ಮಕ್ಳು ಈ ಕಾಲದಲ್ಲಿ ಬೆಳೆಯೋಕ್ಕಾಗಲ್ಲ ಬಿಡಿ. ಇದನ್ನು ಪ್ರತಿಯೊಬ್ಬರು ಫೇಸ್ ಮಾಡಿರ್ತಾರೆ. ಹೇಳಬೇಕು ಅಂದರೆ ನನ್ನ ತಾಯಿ ಕಾಲದಲ್ಲಾಗಿರ್ಬೋದು, ನನ್ನ ಅಜ್ಜಿ ಕಾಲದಲ್ಲಾಗಿರ್ಬೋದು, ನನ್ನ ಕಾಲದಲ್ಲಾಗಿರ್ಬೋದು, ಅಥವಾ ನನ್ನ ಮುಂದೆ ನನ್ನ ಮಕ್ಕಳ ಕಾಲದಲ್ಲೂ ಅಷ್ಟೆ. ನನ್ನ ತಾಯಿ ಕೂಡ ಕೆಲವು ಕತೆಗಳನ್ನ ಹೇಳಿದ್ರು. ನನ್ನ ಕಾಲದಲ್ಲಿ ಯಾವ ಥರ ಇತ್ತು, ಜನಗಳು ಎಂಥ ಕೆಟ್ಟ ಜನಗಳು ಇದ್ದರು, ನಮ್ಮನ್ನು ಯಾಕೆ ಆಚೆ ಹೋಗೋಕೆ ಬಿಡ್ತಾ ಇರಲಿಲ್ಲ, ಹೊರಗಡೆ. ಆಗಂತೂ ಮನೆ ಒಳಗೆ ಟಾಯ್ಲೆಟೆಲ್ಲ ಇರಲಿಲ್ಲ. ಆಚೆ ಹೋಗಬೇಕು ಅಂದ್ರೆ ನಾವು ಮುಸ್ಕು ಹಾಕ್ಕೊಂಡು ಮುಖ ಮುಚ್ಕೊಂಡು ಆಚೆ ಹೋಗ್ಬೇಕಾಯ್ತು. ಹೆಣ್ಮಕ್ಳು ಮುಖನೇ ಆಚೆ ತೋರಿಸ್ತಾ ಇರಲಿಲ್ಲ, ಒಳಗಡೆನೇ ಇರಬೇಕು. ನಮ್ಮನ್ನು ಎದುರಿಸಿ ಆ ಥರ ಇಡ್ತಾಯಿದ್ರು. ಯಾಕೆಂದರೆ ಜನಗಳು ಆ ಥರನೂ ಇರ್ತಿದ್ರು. ಅಂಥ ಜನಗಳು ನಮ್ಮ ಊರಲ್ಲೂ ಇದ್ದರು. ಆ ಹೆಂಗಸ್ರನ್ನ ಬೇಕು ಬೇಕು ಅಂತ ಮುಟ್ಟೋಗೋದು, ಏನೇ ಮಾಡಿದ್ರೂ ಯಾರೂ ಕೇಳೋಕ್ಕೆ ಇರಲಿಲ್ಲ. ಅಂಥ ರೌಡಿಗಳು, ಹೆಂಗಸರು ಗಂಡಸರು ಎಲ್ಲರೂ ಅಂತ ಅವನಿಗೆ ಹೆದರ್ತಾ ಇದ್ದರು. ಆ ಕಾರಣಕ್ಕೆ ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮನೇಲಿರೋ ಹೆಂಗಸ್ರುಗಳನ್ನೇ ಆ ಥರ ಬಚ್ಚಿಡ್ತಾಯಿದ್ರು. ಬಚ್ಚಿಟ್ಕೊಂಡು ಆ ಕಾಲ ಕಳಿಬೇಕಾಗಿತ್ತು. ಆ ಥರ ಕಂಡೀಷನ್ ಇತ್ತು ಅಂತ. ಇತ್ತೀಚೆಗೂ ಇನ್ನೂ ಜಾಸ್ತಿ ಆಗ್ತಾಯಿದೆ. ಅಂದರೆ ಆ ಕಾಲದಲ್ಲಿ ಜನಸಂಖ್ಯೆ ಕಡಿಮೆ ಇತ್ತು, ಕಡಿಮೆ ಪ್ರಕರಣಗಳು. ಆಮೇಲೆ ನನ್ನ ಕಾಲದಲ್ಲಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಯಿತು, ಇನ್ನೂ ಜಾಸ್ತಿ ಆಯಿತು. ಈಗ ಇನ್ನು ನಮ್ಮ ಮಕ್ಕಳ ಕಾಲಕ್ಕೆ ಹೋದರೆ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಅದರ ಪ್ರಕರಣಗಳು ಅಷ್ಟೇ ಹೆಚ್ಚುತ್ತೇನೋ ಅಂತ ಅನಿಸುತ್ತೆ. ನನ್ನ ಕಾಲದಲ್ಲೂ ಅಷ್ಟೇ ಕೆಲವೊಂದೊಂದು ಟೀಚರು ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದರೆ ಕಂಡಕ್ಟರ್ಗಳು ಅಥವಾ ಸುತ್ತಮುತ್ತ ಜನಗಳು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಥರ ಅನುಭವಗಳು ಸುತ್ತಮುತ್ತ ನಮಗೂ ನಡೀತಾ ಇತ್ತು, ನೋಡ್ತಾ ಇದ್ವಿ ಈ ಥರ ಎಲ್ಲ ನಡೆಯುತ್ತೆ ಅಂತ. ಆದರೆ ಆ ವಯಸ್ಸೆಲ್ಲ ಚಿಕ್ಕ ವಯಸ್ಸಾದ್ರಿಂದ ಈ ಥರ ಎಲ್ಲ ಅರ್ಥನೂ ಆಗ್ತಾ ಇರಲಿಲ್ಲ ನಮಗೆ. ಇಲ್ಲಿ ಏನು ನಡೀತಾ ಇದೆ, ಟೀಚರ್ ಯಾಕೆ ಹಿಂಗೆ ನಡ್ಕೊತಾ ಇದ್ದಾರೆ, ಈ ಕಡೆ ಸಮಾಜ ಯಾಕೆ ಹಿಂಗೆ ನಡ್ಕೊಳ್ತಾ ಇದೆ ಅಂತ ಚಿಕ್ಕ ವಯಸ್ಸಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಬೆಳೀತಾ ಬೆಳೀತಾ ಎಲ್ಲ ಗೊತ್ತಾಗ್ತಾ ಹೋಯಿತು. ಹಾಗೆ ಸುತ್ತಮುತ್ತ ಗಂಡಸ್ರುಗಳನ್ನ ನೋಡ್ತಾ ಇದ್ವಿ. ಈಗ ನಡ್ಕೊಂಡು ಹೋಗ್ತಾ ಇರಬೇಕು ಅಂದ್ರೂ ಕೆಲವು ಗಂಡಸುಗಳು ಬೇಕು ಬೇಕು ಅಂತ ಟಚ್ ಮಾಡ್ಕೊಂಡು ಹೋಗೋದು. ಬೆಳೀತಾ ಬೆಳೀತಾ ಇದೆಲ್ಲ ಹೆಣ್ಮಕ್ಳಿಗೆ ಅರ್ಥ ಆಗ್ತಾ ಹೋಗುತ್ತೆ, ನಾವು ಇದನ್ನು ವಿರೋಧಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಕೆಲವು ಹೆಣ್ಮಕ್ಳುಗಳು ಬೆಳೀತಾ ಬೆಳೀತಾ ಧೈರ್ಯವಂತರಾಗಿ ಇದನ್ನೆಲ್ಲ ಎದುರಿಸ್ತಾರೆ. ಆವಾಗ ಅಂಥವ್ರು ಮರ್ತ್ಕೊಬಿಡ್ಬೋದು ಇದನ್ನು. ಸಾಮಾನ್ಯವಾಗಿ ಏನೋ ಒಂದು ಆ್ಯಕ್ಷನ್ನು ನಮ್ಮ ಮೇಲೆ ಏನಾಗ್ತಾ ಇದೆ ಅಂತಂದರೆ ಅದು ಬೇಜಾರು ತರ್ತಾ ಇದೆ ಅಂದರೆ ಆಪೋಸಿಟ್ ಆಗಿ ರಿಯಾಕ್ಟ್ ಮಾಡಿದಾಗ ಆ ಬೇಜಾರು ಏನಾಗುತ್ತೆ, ಹೊರಟೋಗುತ್ತೆ, ಅದು ಮರ್ತ್ಕೊಳ್ಳಬಹುದು. ಯಾಕೆಂತಂದರೆ ಅದು ಪ್ರತಿಕ್ರಿಯೆ ತೋರಿದಾಗ ಆ ಕೋಪ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈ ಸೈಲೆಂಟಾಗಿರೋ ಹೆಣ್ಮಕ್ಳಿಗೆ ಪ್ರತಿಕ್ರಿಯೆ ತೋರೋಕ್ಕಾಗಲ್ಲ, ಅಂಥವ್ರು ಮನಸ್ಸಲ್ಲಿ ಕೊರಗ್ತಾ ಹೋಗ್ತಾರೆ. ನಾನು ಈ ವಿಷಯ ಇವತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ನೇಹಾ ಗೌಡದು ಈ ಒಂದು ಸಂದರ್ಶನ ನೋಡಿದೆ, ಒಂದು ಪಾಡ್ಕ್ಯಾಸ್ಟ್ ನೋಡಿದೆ. ಆ ಪಾಡ್ಕ್ಯಾಸ್ಟಲ್ಲಿ ಅವ್ರದ್ದು ಅನುಭವಗಳನ್ನ ಈ ಥರ ಶೇರ್ ಮಾಡ್ತಾಯಿದ್ರು. ಈ ಸರೌಂಡಿಂಗ್ ಈ ಥರ ಎಲ್ಲ ನನ್ನ ಸರೌಂಡಿಂಗೆಲ್ಲ ಏನೇನಾಯಿತು ಅನ್ನೋದನ್ನ ಅವರು ಹೇಳ್ತಾಯಿದ್ರು. ಪ್ರತಿ ಹೆಣ್ಣು ಮಕ್ಳಿಗೂ ಈ ಥರ ಅನುಭವ ಆಗಿರುತ್ತೆ, ಆದರೆ ಅವ್ರಿಗೆ ಸ್ವಲ್ಪ ಅತಿಯಾಗಿ ಆಗಿತ್ತು.
ಅದನ್ನು ನೋಡಿ ಹೌದಲ್ವ, ಯಾವ ಹೆಣ್ಮಕ್ಳು ಸಮಾಜದಲ್ಲಿ ಇದನ್ನು ಎದುರಿಸದೆ ಬದುಕೋಕ್ಕೆ ಆಗಲ್ಲ, ಇದೆಲ್ಲ ನಡೆಯುತ್ತೆ ಅಂತ. ಆದರೆ ಅಂಥ ತೀವ್ರವಾದ ಅನುಭವ ಆಗದೇ ಇದ್ದರೂ ಸಣ್ಣ ಪುಟ್ಟದಾಗಾದರೂ ಅನುಭವಗಳಾಗ್ತಾ ಹೋಗುತ್ತೆ. ಸೈಲೆಂಟಾಗಿರೋ ಹುಡುಗಿರ್ಗಳಿಗೆ ಆ ಪ್ರತಿಕ್ರಿಯೆ ತೋರ್ಸೋಕ್ಕಾಗಲ್ಲ, ಭಯ ಪಡ್ತಿರ್ತಾರೆ. ಅಂಥ ಸಿಚುವೇಶನಲ್ಲಿ ಅಯ್ಯೋ ಏನೋ ಎತ್ತೋ ಈ ವ್ಯಕ್ತಿ ಅಂತವನು ಏನೋ ಒಂಥರ ಹೆದರಿಕೆ ಏನೋ ಸ್ಟಾರ್ಟ್ ಆಗಿರುತ್ತೆ. ಅಂಥವ್ರು ಫುಲ್ ಒಳಗೆ ಕೊರಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದೇನು ಇನ್ಸಿಡೆನ್ಸ್ ಆಗುತ್ತೋ ಅದನ್ನು ನೆನೆಸ್ಕೊಂಡು ಕೊರಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಇದು ಮಾನಸಿಕವಾಗಿ ಒಂಥರ ಹಿಂಸೆ ಆಗುತ್ತೆ. ಜೋರಾಗಿದ್ದರೆ ನಾನು ತಿರುಗಿಸಿ ರಿಯಾಕ್ಟ್ ಮಾಡೋ ಥರ ಇದ್ದರೆ ನನಗೆ ಈ ಥರ ಅನುಭವಗಳಾಗ್ತಾ ಇರಲಿಲ್ಲ, ಯಾರೋ ನನ್ನ ಹತ್ರ ಈ ಥರ ಕೆಟ್ಟದಾಗಿ ನಡ್ಕೊಳಕ್ಕೆ ಆಗ್ತಿರ್ಲಿಲ್ವೇನೋ, ನಮ್ಮ ಮನಸ್ಸಿಗೆ ಅವ್ರಿಗೆ ಒಂಥರ ಹಿಂಸೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದರಿಂದ ಇದನ್ನು ಎಲ್ಲ ಅನುಭವಿಸ್ತಾ ಅನುಭವಿಸ್ತಾ ಬೆಳೆದ ಹೆಣ್ಮಕ್ಳುಗಳಿಗೆ ತನಗೆ ಹೆಣ್ಣು ಮಕ್ಕಳಾದರೆ ದೇವರೇ ಭಗವಂತ, ಯಾವ ಹೆಣ್ಣು ಬೇಡ ಕಣಪ್ಪ, ಇದನ್ನೆಲ್ಲ ಸಮಾಜದಲ್ಲಿ ನೋಡ್ತಾ ನೋಡ್ತಾ ಬೆಳೆದ ಹೆಣ್ಣು ಮಕ್ಳುಗಳಿಗೆ ಹೆಣ್ಣು ಹುಟ್ಟೋದೇ ಬೇಡವೇನೋ ಅನ್ನೋಕೆ ಸ್ಟಾರ್ಟ್ ಅನಿಸುತ್ತೆ ಮನಸ್ಸಿಗೆ. ಹೆಣ್ಣು ಹುಟ್ಟೋದೇ ಬೇಡ, ಇಂಥ ಕೆಟ್ಟ ಸಮಾಜದಲ್ಲಿ ನನ್ನ ಮಗಳಾದವಳು ಯಾವ ಥರ ಬಾಳ್ತಾಳಪ್ಪ, ಬೇಡಪ್ಪ ಇಂಥ ಸಮಾಜದಲ್ಲಿ ಹೆಣ್ಣು ಹುಟ್ಟೋದೇ ಬೇಡ ಅಂತ ಮನಸ್ಥಿತಿಗೆ ಬರ್ತಾರೆ. ಅವಳಿಗೇನಾದರೂ ಒಂದು ಹೆಣ್ಣಾಯಿತು ಅಂತಂದರೆ ಮನಸ್ಸಿನ ನೆಮ್ಮದಿನೇ ಹಾಳಾಗ್ಬಿಡುತ್ತೆ. ಯಾವ ಥರ ಅಂದರೆ ಅವರು ಚಿಕ್ಕ ಮಗುನಲ್ಲೂ ಅಷ್ಟೇ, ಬೆಳೀತಾ ಬೆಳೀತಾನೂ ಅಷ್ಟೇ, ಅಯ್ಯೋ ಸಮಾಜ ಯಾವ ಥರ ನಡ್ಕೊಳ್ತಾ ಇದೆಯಾ ಅವಳ ಜೊತೆ, ಅವಳು ಸ್ಕೂಲ್ಗೆ ಹೋಗ್ತಿದ್ದಾಳು, ಸರೌಂಡಿಂಗ್ ಯಾವ ಥರ ನಡ್ಕೊತಾ ಇದ್ದಾರೋ, ಅಲ್ಲಿರೋ ಟೀಚರ್ಗಳು ಯಾವ ಥರ ಇದ್ದಾರೋ, ಅವಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಸಮಾಜದಲ್ಲಿ ಯಾವ್ಯಾವ ಥರ ಹಿಂಸೆಗಳು ಅನುಭವಿಸ್ತಾ ಇದ್ದಾಳೋ, ಈ ಥರ ಎಲ್ಲ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ನೆಮ್ಮದಿ ಅನ್ನೋದಿರಲ್ಲ. ಇಂಥ ಸಮಾಜದಲ್ಲಿ ಮನೆಗೆ ಬರೋವರೆಗೆ, ತಮ್ಮ ಹೆಣ್ಣು ಮಕ್ಕಳು ಮನೆಗೆ ಬರೋವರೆಗೂ ತಾಯಂದಿರಿಗೆ ಹಿಂಸೆ ಕಾಡೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮನಸ್ಸಲ್ಲಿ ಒಂಥರ ಭಯ ಸ್ಟಾರ್ಟ್ ಆಗಿರುತ್ತೆ. ಜೊತೆಗೆ ಸೋಷಿಯಲ್ ಮೀಡಿಯಾಗಳನ್ನೆಲ್ಲ ನೋಡೋದಂತೂ ಇನ್ನೂ ಭಯ ಆಗ್ಬಿಡುತ್ತೆ. ಅಯ್ಯೋ ದೇವರೇ, ಹೆಂಗಪ್ಪ ಇಂಥ ಸಮಾಜದಲ್ಲಿ ನನ್ನ ಮಗಳನ್ನ ಬೆಳೆಸೋದು ಅನ್ನೋ ಭಯ ಕಾಡೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ಒಂದು ನ್ಯೂಸ್ ಚಾನಲ್ ಹಾಕ್ಕೊಂಡು ಕೂತ್ಕೊಂಡ್ರು ಕೂಡ ನಮಗೆ ನೆಮ್ಮದಿಯಾಗಿ ಊಟ ಸೇರಲ್ಲ, ಆ ಥರ ನ್ಯೂಸ್ಗಳು ಬರ್ತವೆ, ಕೇಳೋಕ್ಕಾಗಲ್ಲ, ಮನ್ಸಿಗೆ ನೆಮ್ಮದಿ ಅನ್ನೋದೇ ಇರಲ್ಲ, ನೆಮ್ಮದಿ ಅನ್ನೋದೇ ಹಾಳಾಗ್ಬಿಡುತ್ತೆ. ಒಂದು ನ್ಯೂಸ್ ಪೇಪರ್ ನೋಡೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ನೋಡೋಕ್ಕಾಗಲ್ಲ, ಎಲ್ಲ ಕಡೆ ಈ ಕೆಟ್ಟ ನ್ಯೂಸ್ಗಳನ್ನ ನೋಡ್ತಾ ನೋಡ್ತಾ ಆ ಸೌಜನ್ಯ ಕೇಸಂತೂ ನಾನು ದಿನಕ್ಕೆ ಒಂದ್ಸಲ ನೆನೆಸ್ಕೊಳ್ದಿರೋ ದಿನವೇ ಇಲ್ಲ. ಬೇರೆ ಕೇಸ್ಗಳಾದ್ರೂ ಮರ್ತು ಬಿಡ್ತೀನಿ, ಆದರೆ ಸೌಜನ್ಯ ಕೇಸ್ನಂತೂ ಮರೀಲಿಕ್ಕೆ ಆಗಲ್ಲ. ಬೇರೆ ಕೇಸ್ಗಳಿಗಾದರೆ ಅಟ್ಲೀಸ್ಟು ಶಿಕ್ಷೆ ಅನ್ನೋದು ಆಯಿತು, ಆದರೆ ಈ ಕೇಸಲ್ಲಿ ಶಿಕ್ಷೆ ಅನ್ನೋದಾಗಿಲ್ಲ, ಅಪರಾಧಿ ಸಿಕ್ಕಿಲ್ಲ. ಅದನ್ನು ನೆನೆಸ್ಕೊಂಡ್ರೆ ಮನ್ಸಿಗೆ ಒಂಥರ ಹಿಂಸೆ ಆಗುತ್ತೆ. ಅದು ಕಂಡ ಪ್ರಕರಣಗಳು ಇಷ್ಟ ಆದರೆ ಕಾಣದೇ ಇರೋ ಪ್ರಕರಣಗಳು ಎಷ್ಟು. ಇದನ್ನೆಲ್ಲ ನೋಡ್ತಾ ಇದ್ದರೆ ನಮ್ಮ ಮನೆ ಹೆಣ್ಣುಮಕ್ಳನ್ನ ಹೆಂಗಪ್ಪ ಕಾಪಾಡೋದು ಅನ್ನೋ ಭಯ ಸ್ಟಾರ್ಟ್ ಆಗುತ್ತೆ. ಇತ್ತೀಚೆಗೆ ಅವಳ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಯಾವ ಥರ ಅಂತಂದರೆ ಸೈಕ್ಯಾಟ್ರಿಸ್ಟ್ನ ಕರೆಸಿ ಪೇರೆಂಟ್ಸ್ಗಳು ಮಕ್ಳ ಜೊತೆ ಯಾವ ಥರ ಇರಬೇಕು, ಟೀಚರ್ಗಳು ಮಕ್ಕಳನ್ನ ಯಾವ ಥರ ನೋಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಅಲ್ಲಿ ಕೆಲವು ಪೇರೆಂಟ್ಸ್ಗಳಿಗೆ ಸಜೆಷನ್ಸ್ ಕೊಡ್ತಾಯಿದ್ರು. ಯಾವ ಥರ ಅಂತಂದರೆ ಮಕ್ಳುಗಳನ್ನ ನಾವು ಯಾವ ಥರ ಹ್ಯಾಂಡ್ಲ್ ಮಾಡಬೇಕು, ಅವ್ರುಗಳನ್ನ ಮುಕ್ತವಾಗಿ ಬೆಳೆಯೋ ಥರ ಯಾವ ಥರ ನೋಡ್ಕೊಳ್ಬೇಕು, ಅವ್ರನ್ನ ಎಲ್ಲನೂ ನಮ್ಮ ಹತ್ರ ಶೇರ್ ಮಾಡಬೇಕು ಅಂದರೆ ನಾವು ಯಾವ ಥರ ಇರಬೇಕು, ಮತ್ತು ಟೀಚರ್ಗಳು ಪೇರೆಂಟ್ಸ್ಗಳಿಗೆ ಯಾವ ಥರ ಹೆಲ್ಪ್ ಮಾಡಬೇಕು.
ಆ ಪ್ರೋಗ್ರಾಮಲ್ಲಿ ಅವರವರ ಕ್ಲಾಸ್ ಟೀಚರ್ನ ನಿಲ್ಲಿಸಿ ನಿಮ್ಮ ಸ್ಟೂಡೆಂಟ್ಗಳ ಪೇರೆಂಟ್ಸ್ಗಳು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋ ಕ್ವಶನ್ ಮಾಡಲಾಗಿತ್ತು. ಆ ಪ್ಲೇಸಲ್ಲಿ ನಾನು ಫಸ್ಟ್ ಎದ್ದು ನಿಂತು ಕೇಳಿದ ಕ್ವಶನ್ ಏನು ಅಂದರೆ, ನನ್ನ ಮಗಳು ಫುಲ್ಲು ಸೈಲೆಂಟು, ಅವಳು ತನ್ನ ರಿಲೇಟಿವ್ಸ್ಗಳ ಜೊತೆ ಕೂಡ ಮಾತಾಡೋಕ್ಕೆ ಹಿಂಜರಿಕೆ ಪಡ್ತಾಳೆ. ಅಂಥ ಹಿಂಜರಿಕೆ ಇರುವಂಥ ಹುಡುಗಿ ಸಮಾಜನ ಯಾವ ಥರ ಎದುರಿಸ್ತಾಳೆ ಅನ್ನೋ ಭಯ ನನಗಿದೆ. ನಿಮ್ಮ ಕ್ಲಾಸಿಂದ ಏನಾದರೂ ಸಹಾಯ ಆಗುತ್ತಾ ಅಂತ ಕೇಳಿದೆ. ಅವರು ನಮಗೆ ಏನು ಸಜೆಷನ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟರು. ಆದರೆ ನನಗೆ ಯಾಕೋ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ನಾನು ಸೈಕ್ಯಾಟ್ರಿಸ್ಟ್ ಹತ್ರ ಕೂಡ ಅದೇ ಕ್ವಶನ್ ಮಾಡಿದೆ. ಯಾಕೆ ಅಂದರೆ ಅವರಿಂದ ಬರೋ ಆನ್ಸರು ನಮಗೆ ಸ್ವಲ್ಪ ಸಮಾಧಾನ ತರ್ಬೋದು ಮಕ್ಕಳು ಬೆಳೆಸೋದಕ್ಕೆ, ಅಥವಾ ಏನೋ ಒಂದು ಮಾರ್ಗದರ್ಶನ ಸಿಗ್ಬೋದು ಅನ್ನೋ ಕಾರಣಕ್ಕೆ ಅವ್ರ ಹತ್ರನೂ ಅದೇ ಕ್ವಶನ್ ಮಾಡಿದೆ. ಅವರು ಯಾಕೋ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಆನ್ಸರ್ ಕೊಡಲಿಲ್ಲ. ಇದನ್ನ ಬುಡದಿಂದ ಕಿತ್ತಾಕಬೇಕು ಹಾಗೆ ಹೀಗೆ ಅಂತ ಏನೋ ಹೇಳಿದ್ರು. ಅದಕ್ಕೆ ಯಾವ ಥರ ಅನ್ನೋ ಸಜೆಷನ್ಸು ನನಗೆ ಅದು ಯಾಕೋ ಆ ಕ್ಲಾಸಲ್ಲಿ ಸಿಗಲಿಲ್ಲ. ಅಲ್ಲಿರೋ ಸುತ್ತಮುತ್ತ ಪೇರೆಂಟ್ಸ್ಗಳೇ ಕೆಲವು ಸಜೆಷನ್ನ ಹೇಳ್ತಾಯಿದ್ರು. ನನ್ನ ಮಗಳು ಕೂಡ ಹೀಗೆ ಇದ್ದಾಳೆ, ಫುಲ್ಲು ಸೈಲೆಂಟು, ಅವಳು ಸುಮಾರು ಡಬಲ್ ಡಿಗ್ರಿ ತೊಗೊಂಡಿದ್ದಾಳೆ, ಈಗಲೂ ಅಷ್ಟೇ ಜನಗಳ ಹತ್ರ ಮಾತಾಡಲ್ಲ, ಅಷ್ಟು ಸೈಲೆಂಟ್ ಇದ್ದಾಳೆ ಅಂತ ಹೇಳಿದ್ರು. ಮತ್ತು ಇನ್ನು ಇರೋ ಅಕ್ಕಪಕ್ಕ ಇರೋ ಇನ್ನೂ ಒಂದು ಇಬ್ಬರು ಜನಗಳು, ನಿಮ್ಮ ಮಗಳನ್ನ ಯಾವ್ದಾರು ಕ್ಲಾಸ್ಗೆ ಸೇರಿಸಿ, ಯಾವ್ದಾರು ಬೇರೆ ವಾತಾವರಣಕ್ಕೆ ಹೋಯ್ತಾ ಹೋಯ್ತಾ ಅವಳಿಗೆ ಸ್ವಲ್ಪ ಧೈರ್ಯ ಬರುತ್ತೆ, ಬೇರೆ ಕ್ಲಾಸ್ಗಳಿಗೆ ಸೇರಿಸಿ, dance class, music class, drawing, ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಜನಗಳ ಜೊತೆ ಅವಳು ಬೆರೆಯೋ ಥರ ಮಾಡಿ ಅನ್ನೋ ಸಜೆಷನ್ಸ್ನ ಕೊಟ್ಟರು. ಆ ಸೈಕ್ಯಾಟ್ರಿಸ್ಟ್ ಕೊಟ್ಟ ಆನ್ಸರ್ಗಿಂತ ಈ ಪೇರೆಂಟ್ಸ್ಗಳು ಕೊಟ್ಟ ಆನ್ಸರ್ಗಳೇ ನನಗೆ ಯಾವ ಥರ ಇತ್ತು ಅಂದರೆ ಸೊಲ್ಯೂಷನ್ ಸಿಗೋ ಥರ ಇತ್ತು. ನಾನು ಮೈಸೂರು ಟು ಬೆಂಗಳೂರು ಒಂದು ಸಲ ಟ್ರಾವೆಲ್ ಮಾಡ್ತಾ ಇರುವಾಗ ನನ್ನ ಪಕ್ಕದಲ್ಲಿ ಲೇಡಿ ಲೆಕ್ಚರರ್ ಕೂತಿದ್ರು ಒಬ್ಬರು, ಕಾಲೇಜ್ ಲೆಕ್ಚರರ್ ಕೂತಿದ್ರು. ಅವರು ನನ್ನ ಮಾತಾಡಿಸ್ತಾಯಿದ್ರು. ನೋಡು, ನನ್ನ ಈ ಸೀಟಲ್ಲಿ ಕೂತಿದ್ದೀನಿ, ನನ್ನ ಎದುರುಗಡೆ ಸೀಟು, ಎದುರುಗಡೆ ಅಲ್ಲ ಮುಂದುಗಡೆ ಸೀಟ್ನವನು ನನ್ನ ಹತ್ರ ಕಾಲಾಕ್ತಾ ಇದ್ದಾನೆ ನೋಡು, ಇಲ್ಲಿಂದ ಇಲ್ಲಿವರೆಗೆ ಕಾಲಾಕ್ತಾ ಇದ್ದಾನೆ, ಯಾವ ಥರ ಇದೆ ನೋಡು, ಈ ಥರ ಯಾವ ಥರ ಜನ ಇದ್ದಾರೆ ನೋಡು ಅಂತ ನನ್ನ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಕೇಳಿದೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ನೀವು ಯಾವತ್ತಾದರೂ ಟ್ರಾವೆಲ್ ಮಾಡ್ತೀರಾ, ನೀವು ಟ್ರೈನು ಬಸ್ಸು ಈ ಥರದ್ರಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ ನೀವು ಅಂತ ಕೇಳಿದೆ. ಅದಕ್ಕೆ ಅವರು, ಇಲ್ಲ, ನಾನು ಒಂದು ಸ್ಕೂಟಿ ತೊಗೊತೀನಿ, ಕಾಲೇಜಿಂದ ಮನೆಗೆ ಬಂದು ಸೇರ್ಕೊಂತು ಅಂದರೆ ನಾನು ಇನ್ನೆಲ್ಲ ಹೊರಗಡೆ ಎಲ್ಲ ಹೆಚ್ಚಿಗೆ ಓಡಾಡಲ್ಲ ಅಂತ. ಅದಕ್ಕೆ ನಿಮಗೆ ಇದು ಹೊಸ್ದು ಅನಿಸಿದೆ, ಆದರೆ ಸುತ್ತಮುತ್ತ ಇದೇ ನಡೆಯೋದು. ನಾವು ಒಬ್ರಿಗೊಬ್ರು ಮಾತಾಡ್ಕೊಂಡು ಬಂದ್ವಿ. ನನ್ನ ಕ್ಯಾರೆಕ್ಟರ್ ಯಾವ ಥರ ಅಂದರೆ ಸ್ವಲ್ಪ ಸೈಲೆಂಟೇನೆ, ಹೊಸ ಹೊಸಬ್ರ ಹತ್ರ ಎಲ್ಲ ಅಷ್ಟು ಮಾತಾಡೋಕ್ಕೆ ಹೋಗಲ್ಲ, ಸೈಲೆಂಟೇನೆ ನಾನು. ನನ್ನ ಮಕ್ಕಳು ಸೈಲೆಂಟು, ನನ್ನ ಮಗ ಸೈಲೆಂಟ್ ಅಂದರೆ ನನ್ನ ಮಗಳಂತೂ ಇನ್ನೂ ಸೈಲೆಂಟು. ಆದರೆ ನಾನು ಹೊರಗಡೆ ಏನಾದ್ರು ತಪ್ಕೊಂಡಾಗ ಮಕ್ಕಳು ಪೇರೆಂಟ್ಸ್ನ ನೋಡಿ ಕಲಿತಾರೆ ಅನ್ನೋ ಕಾರಣಕ್ಕೆ ನಾನೇನಾದ್ರು ಹೊರಗಡೆ ಏನಾದ್ರು ಸಣ್ಣ ಪುಟ್ಟ ತಪ್ಪು ನಡೆದ್ರು ಏನು ಮಾಡ್ತೀನಿ, ನಾನು ಸ್ಟ್ರಾಂಗಾಗಿ ನಿಂತು ವಿರೋಧಿಸ್ತೀನಿ. ಯಾಕೆ ಅಂತಂದರೆ ನಮ್ಮನ್ನು ನೋಡಿ ಆದರೂ ಕಲೀಲಿ, ನಾವು ಹೇಳ್ಕೊಟ್ರಂತೂ ಕಲಿಯಲ್ಲ. ಅಟ್ಲೀಸ್ಟು ಹೌದು ಈ ಥರ ತಪ್ಕೊಂಡಾಗ ಅಮ್ಮ ಧೈರ್ಯವಾಗಿ ಎದುರಿಸ್ತಾರೆ ಅಂತಂದರೆ ನನ್ನ ಮಕ್ಕಳನ್ನು ಸ್ವಲ್ಪ ನೋಡಿ ಕಲಿತಾರೆ ಅನ್ನೋ ಕಾರಣಕ್ಕೆ ಒಂದು ಸಣ್ಣ ಪುಟ್ಟ ತಪ್ಪುಗಳು ನಡೀತಾ ಇದ್ರೂ ನಾನು ಅದಕ್ಕೆ ಹೊರಗಡೆ ವಿರೋಧಿಸ್ತೀನಿ, ಸ್ವಲ್ಪ ಸ್ಟ್ರಾಂಗಾಗಿ ನಿಲ್ತೀನಿ. ಇದರಿಂದ ಮಕ್ಕಳಿಗೆ ಸ್ವಲ್ಪ ಪ್ರೇರಣೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಮಾಜದಲ್ಲಿ ಯಾವ ಥರ ಬದುಕಬೇಕು, ಇಷ್ಟು ಸೈಲೆಂಟ್ ಎಲ್ಲ ಕಡೆ ನಡೆಯಲ್ಲ.
ಈ ಥರ ಮಕ್ಳುಗಳೇನಾದರೂ ತುಂಬ ತೀರಾ ಸೈಲೆಂಟ್ ಆಗಿದ್ರಂತೂ ಆ ಮಕ್ಳುಗಳನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ. ಪೇರೆಂಟ್ಸ್ ಆದವರು ಬದಲಾಯಿಸಲೇಬೇಕು, ನಾವು ಎಚ್ಚರಿಕೆ ಕೊಡಲೇಬೇಕು. ಹೊರಗಡೆ ಸಮಾಜದಲ್ಲಿ ಕೆಲಸ ಮಾಡೋ ಜಾಗಗಳಲ್ಲಂತೂ ತುಂಬ ತೊಂದರೆ ಆಗುತ್ತೆ. ಮತ್ತು ಕೆಲಸದ ಜಾಗಗಳಲ್ಲಿ ಅವ್ರು ಮುಂದುವರಿಯೋದು ತುಂಬ ಕಷ್ಟ ಆಗುತ್ತೆ. ಯಾರು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೋ ಅವರು ಇರೋ ಬರೋ ತಪ್ಪುಗಳನ್ನೆಲ್ಲ ಸೈಲೆಂಟಾಗಿರೋರ ಮೇಲೆ ಹಾಕ್ಕೊತಾರೆ, ಮತ್ತು ಅವ್ರು ಏನು ತಿರುಗಿಸಿ ಮಾತಾಡಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಅಪವಾದಗಳನ್ನ ಅವ್ರ ಮೇಲೆ ಹಾಕ್ತಾರೆ. ಇದ್ರೆ ಅವರು ಎಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು ಅವ್ರನ್ನ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಮಾತೇ ಎಷ್ಟೋ ಸಲ ಏನಾಗುತ್ತೆ ಅಂದರೆ ಕೆಲಸಕ್ಕಿಂತ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಬುದ್ಧಿವಂತರು ಅಂತ ಭಾವಿಸ್ತಾರೆ. ಕೆಲಸದ ಜಾಗಗಳಲ್ಲಂತೂ ಮಾತೇ ಇಂಪಾರ್ಟೆಂಟ್ ಆಗುತ್ತೆ. ಕೆಲಸಕ್ಕೆ ಎಷ್ಟು ಕಲ್ತಿದ್ದೀರಾ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ ಅನ್ನೋದು ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಸಣ್ಣ ಹೆಣ್ಮಕ್ಳು ಸೈಲೆಂಟ್ ಆಗಿದ್ರಂತೂ ಮನೆಯಲ್ಲೂ ಕಷ್ಟ ಆಗುತ್ತೆ, ಹೋದ ಮನೆಯಲ್ಲೂ ಕಷ್ಟ ಆಗುತ್ತೆ, ಹಾಗೆ ಕೆಲಸದ ಜಾಗಗಳಲ್ಲೂ ಕಷ್ಟ ಆಗುತ್ತೆ. ಅವ್ರು ತೀರಾ ಸೈಲೆಂಟ್ ಆಗಿದ್ದರೆ ಮಕ್ಳುಗಳನ್ನ ಬದಲಾಯಿಸೋ ಪ್ರಯತ್ನ ಮಾಡಬೇಕು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತೀನಿ. Thank you so much. ಇದು.